ನಾನು ಬರೆದಂಥ ಒಂದು ವರದಿಗೆ ರಾಜಕಾರಣಿ ಆಯ್ ಬೆಂಗಳೂರಿನಲ್ಲಿದ್ದಾಗ ತುಂಬ ಧಮಕಿ ಕಾಲ್ಗಳು ಬರೋದಕ್ಕೆ ಶುರುವಾದವು. ಅವಾಗಷ್ಟೇ ಮೊಬೈಲ್, ನಾವೆಲ್ಲ ಬರ್ಮಾ ಬಜಾರ್ಗೆ ಹೋಗಿ ಸೆಕೆಂಡ್ ಹ್ಯಾಂಡ್ ಮೊಬೈಲ್ ತಗೊಂಬಂದಿದ್ದೆ ನಾನು. ನೀವು Ravi, what is working with Ravi Belagere ಅನ್ನೋದಕ್ಕೆ ಉದಾಹರಣೆ ಹೇಳ್ತಾ ಇದ್ದೀನಿ ನಾನು. ನನ್ನ ಮೊದಲನೆಯ ವರದಿ ಬರೆದಾಗ ದೊಡ್ಡ ರಾಜಕಾರಣಿಯ ವಿರುದ್ಧ ಅದು ಸಾಕ್ಷಿ ಸಮೇತ ಬರೆದಿದ್ದು. ಅವ್ರ ಹೆಸರು ಹಾಕ್ಬಿಟ್ರು ಅಜಿತ್ ಹನುಮಕ್ಕನವರಂತ ಬೈಲೈನು. ರಿಪೋರ್ಟರ್ಗಳಿಗೆ ತಮ್ಮ ಹೆಸರು ಬೈಲೈನ್ ಬಂದರೆ, ತಮ್ಮ ಹೆಸರು ಬಂದರೆ ಸಂತೋಷ. ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಆವಾಗಷ್ಟೇ ಡಿಗ್ರಿ ಮುಗಿಸಿದ್ದೆ ರೀ ನಾನು. ಲಿಟ್ರಲಿ ಹೇಳಿದ್ದು, ನಾನು BA final year exam ಬರೆದ ರಾತ್ರಿ ಬೆಂಗಳೂರು ಬಸ್ ಹತ್ಕೊಂಡು ಬಂದವನು ನಾನು. ಹಾಯ್ ಬೆಂಗಳೂರು ಜಾಯ್ನ್ ಆದೆ. ಹಾಯ್ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾ ಇರುವಾಗ BA final ಇಯರ್ದು ರಿಸಲ್ಟ್ ಬಂತು. ನಂದು ಭಾವನಾದು ಒಟ್ಟೊಟ್ಟಿಗೆ ರಿಸಲ್ಟ್ ಬಂದಿತ್ತು. ಅವ್ರು NMKRV ಓದ್ತಾ ಇದ್ರು, ನಾನು ಹುಬ್ಳಿ ಕಾಡಸಿದ್ದೇಶ್ವರ ಕಾಲೇಜಿನಲ್ಲಿ ಓದ್ತಾ ಇದ್ದೆ. ಒಬ್ಬ ರಾಜಕಾರಣಿ ಧಮಕಿ ವರದಿ ಬರೆದ ಕಾರಣಕ್ಕಾಗಿ ravi belagere ಹತ್ರ ಹೋಗಿ ಹೇಳಿದೆ ನಾನು, ಇಂಥ ರಾಜಕಾರಣಿ ತುಂಬ ಹೆದರಿಸ್ತಾ ಇದ್ದಾರೆ. ಫೋನ್ ತಗೊಂಡ್ರು, ಫೋನ್ ಮಾಡಿದ್ರು. ಆ ಮನುಷ್ಯ ಫೋನ್ ತಗೊಂಡ, ನಮ್ಮ ಹುಡುಗನ ಮುಟ್ಟಿ ನೋಡು, ನಿನ್ನ ಪೊಲಿಟಿಕಲ್ ಕರಿಯರ್ ಮುಗಿಸ್ಬಿಡ್ತೀನಿ ನಾನು ಅಂತ. ನಮ್ಮ ಹುಡುಗನ ಮುಟ್ಟಿ ನೋಡು, ಪೊಲಿಟಿಕಲ್ ಕರಿಯರ್ ಮುಗಿಸ್ಬಿಡ್ತೀನಿ ಅಂತ. ಸತೀಶ್ ಬಿಲ್ಲಾಡಿ ಹೆಸರನ್ನು ರವಿಚಂದ್ರನ್ ಅವರು ಪ್ರಸ್ತಾಪಿಸಿದ್ರು. ಸತೀಶ್ ಬಿಲ್ಲಾಡಿ ಹೊಸಪೇಟೆಯ ಮಟ್ಕಾ ಮಾಫಿಯಾ ಬಗ್ಗೆ ಒಂದು ರಿಪೋರ್ಟ್ ಮಾಡಿದ್ರು. ಅಲ್ಲೊಂದಷ್ಟು ಜನ ಸೇರ್ಕೊಂಡು ಹೊಡೆದ್ಬಿಟ್ರು ಸತೀಶ್ ಬಿಲ್ಲಾಡಿನ, ವಿತ್ ಪೊಲೀಸ್ ಇನ್ವಾಲ್ವ್ಮೆಂಟ್. ಪತ್ರಿಕೆಯನ್ನು ಪ್ರಿಂಟಿಗೆ ಕಳಿಸಿ ಇಡೀ ಆಫೀಸ್ ಬಾಗ್ಲು ಹಾಕ್ಕೊಂಡು ನಾವು ಹೊಸಪೇಟೆಗೆ ಹೋದ್ವಿ. ಹೊಸಪೇಟೆಯಲ್ಲಿ ದೊಡ್ಡದೊಂದು ಪಾದಯಾತ್ರೆ, ಆಮೇಲೆ ವೇದಿಕೆ ಕಾರ್ಯಕ್ರಮ. ravi belagere ವೇದಿಕೆಯ ಮೇಲೆ ಸತೀಶ್ ಬಿಲ್ಲಾಡಿಯನ್ನ ಕರೆದು ಹೆಗಲ ಮೇಲೆ ಕೈ ಹಾಕಿ ಸಾವಿರಾರು ಜನ ಇದ್ರು. ಆ ತುಂಬಿದ ಜನರ ಮುಂದೆ ಹೇಳಿದ್ರು, ಇವ ನನ್ನ ಹುಡುಗ, ಇವನ ಕಪಾಳಕ್ಕೆ ಹೊಡೆಯೋ ಹಕ್ಕೇನಾದರೂ ಇದ್ರೆ ನನಗೆ ಮಾತ್ರ ಇರೋದು, ಬೇರೆ ಯಾವನಾದರೂ ಮುಟ್ಟಿದರೆ ಕಥೆ ಮುಗಿಸ್ಬಿಡ್ತೀನಿ ಅಂತ. ಹೊಸಪೇಟೆಯಲ್ಲಿ ನಿಂತ್ಕೊಂಡು ತಮ್ಮ ಸಾಮಾನ್ಯ ವರದಿಗಾರನ ಹೆಗಲ ಮೇಲೆ ಕೈ ಹಾಕಿ ravi belagere ಹೇಳಿದಂಥ ಮಾತದು. ಆ ಕಾನ್ಫಿಡೆನ್ಸನ್ನು ತುಂಬ್ತಾ ಇದ್ರು ಕೆಲಸ ಮಾಡುವಾಗ. ಇದನ್ನ ನಾನು ಮೆಂಟರಿಂಗ್ ಅಂತ ಕರಿತೀನಿ. ಈ ತಲೆಮಾರಿನ ಪತ್ರಕರ್ತರಿಗೆ ಅದು ಮಿಸ್ಸಿಂಗು. ನಾನು ನಿಮ್ಮ ಮೆಂಟರ್ ಆಗ್ತೀನಿ ಅಂತ ಹೇಳೋ ಪೇಷನ್ಸು ಜರ್ನಲಿಸಮ್ನಲ್ಲಿ ಅಂದರೆ ಮೇಲ್ಮಟ್ಟದಕ್ಕೆ ತಲುಪಿರುವವರೆಗೂ ಇಲ್ಲ. ನನಗೆ ನೀವು ಮೆಂಟರ್ ಆಗಿ ನನ್ನನ್ನು ಒಳ್ಳೆಯ ಪತ್ರಕರ್ತರನ್ನಾಗಿ ರೂಪಿಸಿ ಅಂತ ಮನವಿ ಮಾಡಿಕೊಳ್ಳುವ ಸ್ವಭಾವದಲ್ಲಿ ಹೊಸದಾಗಿ ಕಾಲೇಜು ಮುಗಿಸಿ ಬಂದವರು ಇಲ್ಲ. ಆ ಮನುಷ್ಯನ ಜೊತೆಗಿರೋದನ್ನೋದೇ ಒಂದು ಅನುಭವ. ಮಂಗಳವಾರ ಬಂದು ಶುಕ್ರವಾರ, ಮಂಗಳವಾರ ಆಫೀಸಿಗೆ ಬಂದು ಶುಕ್ರವಾರ ಮನೆಗೆ ಹೋಗ್ತಾ ಇದ್ವಿ ಅಂದರೆ ಇವತ್ತು ಭಾಳ ಜನರಿಗೆ ನಂಬಿಕೆನೇ ಬರೋದಿಲ್ಲ, ಭಾಳ ಜನರಿಗೆ ನಂಬಿಕೆ ಬರೋದಿಲ್ಲ ಇವತ್ತು.
ಪತ್ರಿಕೆ ಪ್ರಿಂಟಿಗೆ ಹೋದ ಮೇಲೆ ಒಂದು ಅದ್ಭುತವಾದ ಮೆಹಫಿಲ್ ಇರ್ತಿತ್ತಲ್ಲಿ. ಅಲ್ಲಿ ತನಕ ravi belagere ಒಬ್ಬ ಹಾರ್ಡ್ ಕೋರ್ ಪತ್ರಕರ್ತ. ಪತ್ರಿಕೆ ಪ್ರಿಂಟಿಗೆ ಹೋದ ಮೇಲಿನ ravi belagere ಆ ಮೆಹಫಿಲ್ ಇರ್ತಿತ್ರಿ. ಯಾರ್ಯಾರೆಲ್ಲ ಬರ್ತಿದ್ರಲ್ಲಿ. ನಾಗತಿಹಳ್ಳಿ ಚಂದ್ರಶೇಖರ್ ಸರ್ ಹೋದರು, ನಾನು, ravi belagere, ನಾಗತಿಹಳ್ಳಿ ಚಂದ್ರಶೇಖರ್ ಮೂರು ಜನ ಕೂತ್ಕೊಂಡಿದ್ದಾಗ ನಾಗತಿಹಳ್ಳಿ ಚಂದ್ರಶೇಖರ್ ಅವರು ಅಮೃತಧಾರೆ ಸಿನಿಮಾದ ಕತೆ ಹೇಳೋದು, ಇಂಥದ್ದೊಂದು ಸಿನಿಮಾ ಮಾಡಬೇಕು ಅನ್ಕೊಂಡಿದ್ದೀನಿ ಅಂತ. ಆ ನಂತರ ಅದನ್ನು ಅಪ್ಡೇಟ್ ಮಾಡ್ತಾಯಿದ್ರು. ಅಲ್ಲಿಗೆ ಬಂತು, ಅಲ್ಲಿ ಶೂಟಿಂಗ್ ಆಗ್ತಿದೆ, ಇಲ್ಲಿ ಶೂಟಿಂಗ್ ಆಗ್ತಿದೆ. ಅನೇಕ ಸಾಹಿತಿಗಳು, ಕವಿಗಳು, ಪೊಲೀಸ್ ಅಧಿಕಾರಿಗಳು, ರಾಜಕಾರಣಿಗಳು, ಯಾರು ಬೇಕಲ್ಲಿ ನಿಮಗೆ? ಅಂಥದ್ದೊಂದು ಮೆಹಫಿಲ್ ಕ್ರಿಯೇಟ್ ಆಗ್ತಿತ್ತು. ನಮ್ಮಂಥ ಆವಾಗಷ್ಟೇ ಪತ್ರಿಕೋದ್ಯಮಕ್ಕೆ ಬಂದಂಥವರಿಗೆ ಅದು ಲರ್ನಿಂಗ್ ಎಕ್ಸ್ಪೀರಿಯನ್ಸ್. ತಮ್ಮ ಜೀವನಾನುಭವಗಳನ್ನು ಹೇಳ್ತಿದ್ರು, ಪುಸ್ತಕಗಳ ಬಗ್ಗೆ ಹೇಳ್ತಿದ್ರು, ತಾವು ಓದಿದ್ದರ ಬಗ್ಗೆ, ತಾವು ನೋಡಿದ ಸಿನಿಮಾದ ಬಗ್ಗೆ, ತಮ್ಮ ಪ್ರವಾಸಗಳ ಬಗ್ಗೆ ಮಾತಾಡೋರು. ravi belagere ದೊಡ್ಡ ಕ್ಯಾಬಿನಿನ ಒಂದು ಮೂಲೆಯಲ್ಲಿ ಕೂತ್ಕೊಂಡು ನಾವು ವಿಧೇಯ ವಿದ್ಯಾರ್ಥಿ ಅಂತ ಕೇಳಿಸಿಕೊಳ್ತಾ ಇದ್ವಿ ಅದನ್ನೆಲ್ಲ. ಆ ಮಾತುಗಳನ್ನು, ಆ ಅನುಭವಸ್ಥರ ಮಾತುಗಳನ್ನು ಕೇಳಿಸಿಕೊಳ್ಳೋದೇ ಒಂದು ದೊಡ್ಡ ಲರ್ನಿಂಗ್ ಎಕ್ಸ್ಪೀರಿಯನ್ಸು. ಇವತ್ತಿಗೂ ಕ್ಲಾಸ್ ರೂಮ್ನಲ್ಲಿ ಎಷ್ಟು ಕಲ್ತ್ವೋ ಎಷ್ಟು ಬಿಟ್ವೋ. ನಾನು ಬೆಂಗಳೂರಿಗೆ ಬಂದಾಗ BA degree ಇಟ್ಕೊಂಡು ಬಂದಿದ್ದು, ಸೈಕಾಲಜಿ, ಹಿಸ್ಟ್ರಿ, ಇಂಗ್ಲೀಷ್ನಲ್ಲಿ. ನನಗೆ ಜರ್ನಲಿಸಮ್ ಡಿಗ್ರಿ ಇಲ್ಲ ಅನ್ನುವ ಕೊರತೆ ಇತ್ತು. 2 ವರ್ಷ ಹೈ ಬೆಂಗಳೂರಿನಲ್ಲಿ ಕೆಲಸ ಮಾಡಿದ ನಂತರ ನಾನು ಒಂದು ಜರ್ನಲಿಸಮ್ ಏನೋ ಓದಬೇಕು ಅಂತ ಅನ್ನಿಸ್ತು. ನಾನು ಬೆಂಗಳೂರು ಯೂನಿವರ್ಸಿಟಿಗೆ ಬಂದು ಡಿಪಾರ್ಟ್ಮೆಂಟ್ ಆಫ್ ಎಲೆಕ್ಟ್ರಾನಿಕ್ ಮೀಡಿಯಾಗೆ ಜಾಯ್ನ್ ಆಗಿದ್ದು. 2 ವರ್ಷ 4 ಸೆಮಿಸ್ಟರ್ ಓದಿದ ನಂತರವೂ ನನಗನ್ಸೋದು, ravi belagere ಕ್ಯಾಬಿನ್ನಲ್ಲಿ ಹರಟೆ ಹೊಡಿತಾ ಕೇಳಿಸಿಕೊಂಡಷ್ಟು, ಅಷ್ಟು ಕಲಿತುಕೊಂಡಷ್ಟು ಬೇರೆ ಎಲ್ಲೂ ಕಲಿತುಕೊಳ್ಳೋದಕ್ಕಾಗಲಿಲ್ಲ. ಆ ಕಲಿಕೆಯ ಸ್ವರೂಪನೇ ಬೇರೆ. ಕೊನೆಯದಾಗಿ ಒಂದು ಇನ್ಸಿಡೆಂಟ್ ಹೇಳ್ಬಿಡ್ತೀನಿ. ravi belagere ಕೆಲಸ ಮಾಡ್ತಾ ಇದ್ದ ರೀತಿ ಮತ್ತು ಏನು ಆ ಅಗಾಧತೆ ಹೆಂಗಿತ್ತು ಅನ್ನೋದಕ್ಕೆ ಎಕ್ಸಾಂಪಲ್ ಆಗಿ, ಆ ಇನ್ಸಿಡೆಂಟ್ಗಿಂತ ಮುಂಚೆ ಭಾಳ ಖಡಕ್ ಪತ್ರಕರ್ತ, ಭಾಳ ಸ್ಟ್ರಾಂಗ್ ಆಗಿ ಬರೀತಾರೆ, ಅದು ಒಂದು ಒಪಿನಿಯನ್ನು. ಅದರ ಜೊತೆ ಅವರ ಕಾದಂಬರಿ, ಅದರಲ್ಲಿನ ಲಾಲಿತ್ಯ ನೋಡಿದ್ರೆ ಇನ್ನೊಂದು ರೀತಿಯ ಒಪಿನಿಯನ್ನು. ಒಂದೇ ಪತ್ರಿಕೆಯಲ್ಲಿ ಹಲೋದಲ್ಲಿ ಏನು ವಿಷಯ ಇರ್ತಿತ್ತು, ಬಾಟಮ್ ಐಟಮ್ನಲ್ಲಿ ಏನಿರ್ತಿತ್ತು, ಲವ್ ಲವಿಕೆಯಲ್ಲಿ ಏನಿರ್ತಿತ್ತು, ಖಾಸ್ ಬಾತ್ ಏನು, ಒಂದೊಂದು ಕಾಲಮ್ನಲ್ಲೂ ಒಂದೊಂದು ರೀತಿಯ ravi belagere ನೋಡೋದಕ್ಕೆ ಸಿಗ್ತಿದ್ರು ನಮಗೆ. ಪತ್ರಿಕೆ ಪ್ರಿಂಟಿಗೆ ಹೋದ ನಂತರದ ರವಿ ಬೆಳಗೆರೆಯ ಸ್ವರೂಪ ಅದು ಕೆಲವೇ ಕೆಲವರಿಗೆ ಆ ಆತ್ಮೀಯತೆ ಸಿಕ್ಕಿದ್ದು. ಕೆಲವು ಸಲ ಅಂತೂ ಯಾರೂ ಬರ್ತಿರ್ಲಿಲ್ಲ. ನಾನು, ಅವರು, ಸಿನನ ಮೂರೇ ಜನ ಇರ್ತಿದ್ವಿ ಆಫೀಸ್ನಲ್ಲಿ. ರವಿ ಬೆಳಗೆರೆಗೆ ದೊಡ್ಡದಾಗಿ ಹಾಕ್ಕೊಂಡು ಮ್ಯೂಸಿಕ್ ಹಾಕ್ಕೊಂಡು ಕೇಳೋದು ಬಹಳ ಇಷ್ಟ. ಅವರು ಬೀಡಿ ಜಲಾಯಿಲೆ ಹಾಡಿಗೆ ಅಷ್ಟು ಖುಷಿ, ನನ್ನಷ್ಟು ಯಾರೂ ನೋಡಿಲ್ಲ ಅದನ್ನು. ಬೀಡಿ ಜಲಾಯಿಲೆ ಜಿಗರ್ ಸೇಪಿಯ ಜಿಗರ್ಮ ಬಡಿ ಆಗಹೆ, ಅದನ್ನು ಸುಮ್ಮನೆ ಕೂತ್ಕೊಂಡು ಕೇಳಿಸ್ಕೊಳ್ಳೋದು ನೋಡಿದ್ದೀನಿ, ಕುರ್ಚಿ ಮೇಲೆ ಕೂತ್ಕೊಂಡು ಭುಜ ಕುಣ್ಸೋದು ನೋಡಿದ್ದೀನಿ, ಕ್ಯಾಬಿನಲ್ಲಿ ಎದ್ದು ಬಂದು ಡಾನ್ಸ್ ಮಾಡೋದು ನೋಡಿದ್ದೀನಿ ಅವ್ರು ಹಾಡಕೊಂಡು. ಗುಲ್ಜಾರ್ ಅದು ಏನು ಬರೋದಲ್ಲೇ ಅಂತ ಮುಂದೊಂದು ಶಬ್ದ ಬಳಸ್ತಿದ್ರು ಅವರು. ಬೇಡ ಇಲ್ಲಿ ಇದು ಇದು ಏನು ಬರೋದಲ್ಲೇ ಅದನ್ನಂತ. ನೀ ಸಿಗದೆ ಬಾಳೊಂದು ಬಾಳೆ ಕೃಷ್ಣ ಅಂತ ಒಂದು ಹಾಡು ರತ್ನಮಾಲಾ ಪ್ರಕಾಶರದು. ರಾತ್ರಿ 2:30 3 ಆಗಿರ್ಬೇಕು. ಅದನ್ನು ಕೂತ್ಕೊಂಡು ಕೇಳ್ತಾ ಇದ್ರು. ಒಂದು ಬೋಸ್ ಸ್ಪೀಕರ್ ಇತ್ತು ಅವರು ಕ್ಯಾಬಿನ್ನಲ್ಲಿ, ಕೂತ್ಕೊಂಡು ಕೇಳ್ತಾ ಇದ್ರು. ಏಕಾಏಕಿ ಕಣ್ಣಲ್ಲಿ ನೀರು ದಳ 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 ದಳ. ಅಂದರೆ ಅದು ಭಾವುಕರಾದರೂ ಅಷ್ಟೇ ಅಲ್ಲ, ಅದು ಅಳದು, ಬಿಕ್ಕಿ ಬಿಕ್ಕಿ ಅಳದು. ನನ್ಗೇನು ಸಮಾಧಾನ ಮಾಡ್ಬೇಕು ಗೊತ್ತಿಲ್ಲ ನನಗೆ, ಹೆಂಗೆ ಸಮಾಧಾನ ಮಾಡ್ತೀರ ಅವ್ರಿಗೆ? ಅಷ್ಟು ಬಿಕ್ಕಿ ಬಿಕ್ಕಿ ಅಳ್ತಿದಾರೆ ಹಾಡು ಕೇಳ್ಕೊಂಡು. ನನಗೆ ಕರೆದು ಏನೋ ಹೇಳ್ತಿದ್ದಾರೆ, ನನಗೆ ಕನ್ವೆ ಆಗ್ತಿಲ್ಲ. ಏನು ಅಂದರೆ, ರತ್ನಮಾಲಾ ಪ್ರಕಾಶ್ಗೊಂದು ಫೋನ್ ಮಾಡಿಕೊಡು ಅಂದರು. ನಾನು ಸರ್ ರಾತ್ರಿ 3 ಗಂಟೆ ಈಗ ಮಲಗಿರ್ತಾರೆ, ಏ ಮಾಡು ಏನಾಗಲ್ಲ ಅಂತ. ಏನು ಮಾಡ್ತೀರಿ ಹಂಗಂದ್ಮೇಲೆ? ಬಾಸ್ ಆದೇಶ. ಫೋನ್ ಮಾಡಿ ನಾನು ಭಾಳ ಸಾರಿ ಟೋನ್ನಲ್ಲಿ ಹೇಳಿದೆ ಅವ್ರಿಗೆ, ಮೇಡಮ್ ravi belagere ಅವ್ರು ನಿಮ್ಮ ಹಾಡು ಕೇಳ್ತಾ ತುಂಬ ಇಮೋಷ್ನಲ್ ಆಗಿಬಿಟ್ರು, ಒಂದು ಸಲ ಮಾಡೋಣ ಮಾತಾಡ್ತೀನಿ ಅಂತಿದ್ದಾರೆ, ಸಾರಿ, ರಾತ್ರಿ 3 ಗಂಟೆ, ಅವ್ರು ಫುಲ್ ಅಲರ್ಟ್ ಆಗ್ಬಿಟ್ರು ravi belagere ಮಾತಾಡ್ತಾರೆ ಅಂದ ತಕ್ಷಣ. ಫೋನ್ ತಗೊಂಡು ಹೋಗಿ ಕೊಟ್ಟರೆ 15 ನಿಮಿಷ ಅದೇನು ಹಾಡಿದೀಯ ತಾಯಿ, ಅದೇನು ಹಾಡಿದೀಯ ತಾಯಿ. That is Ravi Belagere. Ravi Belagere ಅಂದ್ರೆ ಹಾಗೆ. ಯಾವುದಾದ್ರೂ ಪುಸ್ತಕದ ಸಾಲು, ಅವ್ರಿಗೊಂದು ಪುಸ್ತಕ ಓದ್ತಾ ಇರೋವಾಗ ಒಂದು ಸಾಲು ಇಷ್ಟ ಆದರೆ ಜೋರ್ ಧ್ವನಿಯಲ್ಲಿ ಕರಿತಾ ಇದ್ರು. ಅವ್ರು ನನ್ನ ಕರಿತಾ ಇದ್ದು ಅಜಿತಾ ಅಂತ. ravi belagere ಒಂದೇನಪ್ಪ ಅಂದರೆ, ಏಕವಚನದಲ್ಲಿ ಮಾತಾಡಿದರೆ ಖುಷಿಯಾಗಿದ್ದಾರೆ ಅಂತ, ಬಹುವಚನದಲ್ಲಿ ಮಾತಾಡಿದ್ರೆ ಸಿಟ್ಟಾಗಿದ್ದಾರೆ ಅಂತ. ಅದು ಅರ್ಥ ಮಾಡ್ಕೋಬೇಕಾಗಿತ್ತು ನಾವು. ಫೋನ್ ಮಾಡಿ ಎಲ್ಲಿದ್ದೀರ್ರಿ ಅಂದರೆ ಏನೋ ಅಧ್ವಾನ ಆಗಿದೆ ಅಂತ. ಬಹುವಚನದಲ್ಲಿ ravi belagere ಮಾತಾಡಿದ್ರು ಅಂದರೆ ನಮ್ಮ ದಿನ ಕೆಡ್ತು ಅಂತ ಅರ್ಥ. ಅದು ಎಲ್ಲಿದೆಯೋ ಅಂದ್ಬಿಟ್ರೆ is in good mood. ಇನ್ನೂ ಒಳ್ಳೆ ಮೂಡಲ್ಲಿದ್ದಾಗ ಎಲ್ಲಿದೆಯೋ ದುಷ್ಟ ಜೈನ ಅನ್ನೋರು ಅವ್ರು ನನಗೆ. ಹಿಂಗೆ ಅದು ಕರಿತಾ ಇದ್ದಿದ್ದು ಅವರು. ಎಲ್ಲ ಅತ್ಯಂತ ಪ್ರೀತಿ ಉಕ್ಕು ಬಂದಾಗ ನನ್ನನ್ನು ತಬ್ಕೊಂಡು ಇಷ್ಟು ವರ್ಷ ಎಲ್ಲಿದೆಯೋ ದುಷ್ಟ ಜೈನ ಅನ್ನೋರು. ಹಾಗೆ ಒಂದ್ಸಲ ಏನಾಯಿತು, ಈ ವಾರದ ಪೇಪರಲ್ಲಿ ಬರೆದ್ಬಿಟ್ರು, ಮುಂದಿನ ಭಾನುವಾರ 5 ಪುಸ್ತಕಗಳ ಬಿಡುಗಡೆ ಬರಬೇಕು ಅಂತ. ಅವರು ಬರೆದು ಕಂಪ್ಯೂಟರ್ ಸೆಕ್ಷನ್ಗೆ ಕಳಿಸಿದ್ದಾರೆ. ಅದು ನೋಡಿ ನಾನು ಗಾಬರಿ, ಯಾಕಂದರೆ 3 ಪುಸ್ತಕಗಳ ಪೈಕಿ 2 ಪುಸ್ತಕ ಅಷ್ಟೇ ರೆಡಿ ಇದ್ದಾವೆ.
ಇನ್ನೆರಡು ಪುಸ್ತಕ ಪ್ರಿಂಟ್ ಆಗಿಲ್ಲ, ಮತ್ತೊಂದು ಪುಸ್ತಕ ಬರದೇ ಇಲ್ಲ, ಬರದೇ ಇಲ್ಲ. ಇನ್ನೊಂದು ಪುಸ್ತಕನ ಬ್ಲ್ಯಾಕ್ ಫ್ರೈಡೆ ಹುಸೇನ್ ಜೈದಿ ಪುಸ್ತಕದ ಟ್ರಾನ್ಸ್ಲೇಷನ್ ಬರದೇ ಇಲ್ಲ ಅದನ್ನವರು. ನಾನು ಇವರು ಡೇಟು ಟೈಮು ಪ್ಲೇಸು ಅನೌನ್ಸ್ ಮಾಡ್ತಿದ್ರಿ, ಪುಸ್ತಕನ ಬರೆದಿಲ್ಲ ಸರ್, ನಾನು ಪೇಪರ್ ಹಿಡ್ಕೊಂಡು ಓಡೋದೆ, ಬೈ ಮಿಸ್ಟೇಕ್ ಏನಾದ್ರು ಡೇಟ್ ಹಾಕಿದ್ದೀರಾ ಅಂತ. ಪುಸ್ತಕ ಬರೋದಿಲ್ಲ, ಬಿಡುಗಡೆಯ ದಿನಾಂಕ ಅನೌನ್ಸ್ ಮಾಡ್ತಾ ಇದ್ದೀರಿ ಅಂತ. ಅವರು ದೇವ್ರೇನೋ ಒಂದು ದಾರಿ ತೋರಿಸ್ತಾನೆ ಹೋಗ ಅಂದ್ರು. ನಿರೀಶ್ವರವಾದಿ ಆದರೂ ಕೂಡ ಅವರ ಮಾತುಗಳಲ್ಲಿ ಈ ಥರದ ಮಾತು ಬರ್ತಿತ್ತು. ಒಂದೊಂದು ಸಲ ಪೇಪರ್ ಪ್ರಿಂಟಿಗೆ ಹೋಗುವ ಕೊನೆಯ ದಿನ ಬಂದರೂ ಫ್ರಂಟ್ ಪೇಜಿನ ಲೀಡ್ ಸ್ಟೋರಿ ಫೈನಲ್ ಆಗಿರ್ತಿರ್ಲಿಲ್ಲ. ಲೀಡ್ ಇಲ್ಲ ಅಂದರೆ ಅಷ್ಟು ದೊಡ್ಡ ಸುದ್ದಿ ಬೇಕಲ್ಲ, ಲೀಡ್ ಇಲ್ಲ ಲೀಡ್ ಇಲ್ಲ ಅಂತ. ಸರ್ ಲೀಡ್ ಏನು ಮಾಡೋದು ಸರ್ ಅಂತ ಹೋದರೆ ಅವ್ರು ಹೇಳ್ತಿದ್ರು, ದೇವ್ರ ಮೇಲೆ ಅಷ್ಟು ನಂಬಿಕೆ ಇಲ್ವಾ, ಇವತ್ತು ರಾತ್ರಿ ಏನೂ ಆಗ್ಲಿಕ್ಕಿಲ್ವಾ ಅನ್ನೋರು ಅವ್ರು. ದೇವ್ರ ಮೇಲೆ ಭರವಸೆ ಇಡ, ಇವತ್ತು ರಾತ್ರಿ ಏನಾರು ಆಗ್ಬೋದು ಅಂತ.